ನಮ್ದು ಎರಡು ಎರಡೇ ತಿಂಗಳ ಕೊಟ್ಟದಕ್ಕೆ ಇಷ್ಟು ಮಾತಾಡ್ತಾರೆ ಹದಿನೈದು ಲಕ್ಷ ಕೊಡ್ತೀವಂತ ಎದೆ ಎದೆ ಬಡ್ಕೊಂಡು ತಿರ್ಗಾಡ್ರ ಇಡೀ ದೇಶ ಇವ್ರಿಗೆನನ್ನ ಕೇಳಕ್ಕೆ ಅರ್ಹತೆ ಇದೆಯಾ ಎರಡು ತಿಂಗಳ ಕೊಟ್ಟಿಲ್ಲ ಸದನದಲ್ಲಿ ಮುಖ್ಯಮಂತ್ರಿನೂ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಸಮರ್ಪಕವಾಗಿ ಇಪ್ಪತ್ತಾರು ತಿಂಗಳಲ್ಲಿ ಇಪ್ಪತ್ತೈದು ತಿಂಗಳಲ್ಲಿ ಇಪ್ಪತ್ತ್ ಮೂರು ತಿಂಗಳಿಗೆ ಕೊಟ್ಟಿದ್ದೀವಿ ಎರಡು ತಿಂಗಳ ಕೊಟ್ಟಿದ್ದಕ್ಕೆ ಇಷ್ಟು ಬಹಳ ಕಾಜಿದೆ ಅವರಿಗೆ ಈ ಎಲೆಕ್ಷನ್ಕೋಸ್ಕರ ಇವ್ರು ದುಡ್ಡು ಇದಾರಲ್ಲ ಬೇರೆ ರಾಜ್ಯಗಳಲ್ಲಿ ಇವ್ರಿಗೆ ಏನೈತಿ ಕತೆ ಅದರ ಬಗ್ಗೆ ಕೇಳಲಿಕ್ಕೆ ಎರಡು ತಿಂಗಳ ಬಗ್ಗೆ ಸಂಪೂರ್ಣವಾಗಿ ಸಮರ್ಪಕವಾಗಿ ಸರ್ಕಾರ ಉತ್ತರ ಕೊಟ್ಟಿದೆ ಮುಂದೆ ಮುಂದ್ ಬರ್ತಕ್ಕಂಥದಲ್ಲಿ ಅಲ್ಲಿ ಯಾರಿದ್ದಾರೆ ಪತ್ತೆ ಹಚ್ಚುತ್ತದಲ್ಲ ಸರ್ಕಾರ ಅಲ್ಲ ಗಲಾಟೆ ಆಗಿರ್ತಕ್ಕಂಥ ನಿಜ ಇದೆ ಅದಕ್ಕೆ ಸರ್ಕಾರ ಏನ್ ಮಾಡ್ಬೇಕು ಕ್ರಮ ತಗೊಳ್ಳುತ್ತೆ ಅದಕ್ಕೆ ಸಂಚಿನ ಅದು ಯಾರು ಮಾಡಿದಾರೆ ಯಾರೆಲ್ಲ ಅದು ಮುಂದೆ ಆಗುತ್ತೆ ಖಂಡಿತವಾಗ್ಲೂ ಮುಗಿತು ರಿಪಬ್ಲಿಕ್ ಅಂತ ರೀ ರಿಪಬ್ಲಿಕ್ ಅಂತಕ್ಕಂಥದ್ದು ಇದು ಗೆ ರಿಪಬ್ಲಿಕ್ ಗೆ ಬಹಳ ನೀಟಾಗಿ ಅವರು ನೀವು ಕೇಳ್ತಾ ಇದ್ರಿ ಅವ್ರ ಅದನ್ನ ಮಾತನಾಡ್ತಾ ಇದಾರೆ ರಿಪಬ್ಲಿಕ್ ರಿಪೋರ್ಟ್ ಕೊಟ್ಟವ್ರು ಯಾರು ಬಳ್ಳಾರಿ ರಿಪಬ್ಲಿಕ್ ಅಂತ ರಿಪೋರ್ಟ್ ಕೊಟ್ಟವ್ರು ಯಾರು ಸಂತೋಷ್ ಹೆಗಡೆ ಸಾಹೇಬರ್ ಕೊಟ್ಟಿರ್ತಕ್ಕಂಥದ್ದು ಅದ್ರಲ್ಲಿ ಬರ್ದಿದ್ದಾರೆ ಅದು ಓದ್ಕಣಕ್ಕೆ ಹೇಳಿ ವಾಡ್ ಮೀನ್ ರಿಪಬ್ಲಿಕ್ ಅನ್ನೋದು ಬರ್ದಿತ್ತು ಹೇಳಿ ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರದ್ದು ನಾನು ಒಪ್ಕೊಳ್ಳಲ್ಲ ಅದು ಇನ್ಸಿಡೆಂಟ್ ಅಲ್ಲಿ ಯಾರು ತಪ್ಪಿದೆ ಈಗ ಹೇಳಿದ್ರಲ್ಲ ನಮ್ಮ ರೇವಣ್ಣ ಸಾಹೇಬರು ಅದು ತನಿಖೆ ನಡೀತಾ ಇದೆ ತನಿಖೆ ಮೇಲೆ ಗೊತ್ತಾಗುತ್ತೆ ಅದೇ ರೀ ಯಾರೇ ಮಾಡಿದ್ರು ಇನ್ಸಿಡೆಂಟ್ ನಾನಂತೂ ಅದನ್ನ ಒಪ್ಪದಿಲ್ಲ ನಮ್ಮ ಸರ್ಕಾರನೂ ಒಪ್ಪದಿಲ್ಲ ಯಾರು ತಪ್ಪಿಸ್ತದ ಸತ್ಯ ಶೋಧನೆ ಸಮಿತಿನೂ ನಮ್ಮ ಪಕ್ಷದ ಹೋಗಿದೆ ಸರ್ಕಾರ ಉನ್ನತ ಮಟ್ಟದ ಒಂದು ತನಿಖೆನೂ ನಡೆಸುತ್ತೆ ಯಾರು ತಪ್ಪಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಕಾನೂನು ಪ್ರಕಾರ ಏನು ಕ್ರಮ ತಗೊಬಿಟ್ಟು ತಗೊಳ್ತೀವಿ ಇಫ್ ಎನಿಬಡಿ ಆ ಸ್ಪೋಕನ್ ಅಟ್ ಯಾರೇ ಒಬ್ರು ಮಾತಾಡಿದ್ರೆ ಆಕ್ಟ್ ನಾವೇನ್ ತಂದಿದ್ವಿ ಆಕ್ಟ್ ಒಳಗಡೆ ಬರ್ತಾ ಇದ್ರೆ ಖಂಡಿತವಾಗ್ಲೂ ಕ್ರಮ ತಗೊಳ್ತೀವಿ ಆಕ್ಟ್ ಪ್ರಕಾರ ಕ್ರಮ ತಗೊಳ್ತೀವಿ ಓಕೆ ವಿ ಯಾವ್ದು ನಾವು ಲುಕ್ ಮಾಡಕ್ ಬರದಲ್ಲ ನಾವು ಮಾಡಿದ್ರು ಕೂಡ ಅದಕ್ಕೆ ಕೋರ್ಟ್ ಇದೆ ಕಚೇರಿ ಇದೆ ನೀವು ಸುಮ್ನೆ ಇರ್ತೀರಾ ಸೊ ಆಕ್ಟ್ ಪ್ರಕಾರ ಯಾರು ತಪ್ಪಿದ್ರೆ ಖಂಡಿತವಾಗ್ಲೂ ಅದು ಕ್ರಮ ತಗೊಳ್ಳಿ ತಗೊಳ್ತೀವಿ